ನಾನು ರಾಜಣ್ಣ ಕರ್ದಾಳ್, ಅಧ್ಯಕ್ಷರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಮಿತಿ, ಚಿತ್ತಾಪುರ್ ತಾಲೂಕು ಅಧ್ಯಕ್ಷರು. ಈ ಈ ಟಿ ವಿ ಮೂಲಕ ವಿನಂತಿಸಿಕೊಳ್ಳೋದೇನೆಂದರೆ, ನಡೀತಿರುವ ಲೋಕಸಭೆ ಚುನಾವಣೆ ಅಭ್ಯರ್ಥಿಯಾದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರ ಪರವಾಗಿ ನಮ್ಮ ಚಿತ್ತಾಪುರ ತಾಲೂಕಿನ ಮಾದಿಗ ಸಮಾಜದ ಎಲ್ಲ ಕುಲ ಬಾಂಧವರು ಮತ್ತು ಜಗಜೀವನರಾಮ್ ಸಮಿತಿ ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡುತ್ತಾ, ಎಲ್ಲರೂ ಒಗ್ಗಟ್ಟಿನಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರಿಗೆ ಮತ ಕೊಡಬೇಕು. ಕೊಟ್ಟು ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು. ಅವರಿಗೆ ಮತ ಕೊಟ್ಟು ಆರಿಸಿ ತರಬೇಕಾದ ಕಾರಣವೇನೆಂದರೆ, ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ಹಿಂದೆ ಶಾಸಕರಾದ ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿ ಅವರು ಅಧಿಕಾರಕ್ಕೆ ಬಂದ ನಂತರ ನಮ್ಮ ಕಾಂಗ್ರೆಸ್ಸಿ ಸಮಾಜದ ಎಲ್ಲ ತಾಲೂಕದಲ್ಲಿರ್ತಕ್ಕ ತಾಲೂಕದಲ್ಲಿರ್ತಕ್ಕಂಥ ಪ್ರತಿ ಹಳ್ಳಿಗಳಿಗೆ ನಾವು ಹೇಳಿದ ಕೆಲಸ ಜಗಜೀವನರಾಮ್ ಭವನಗಳನ್ನು ಕೊಟ್ಟಿದ್ದಾರೆ. ಮತ್ತು ಪ್ರತಿಯೊಂದು ಹಳ್ಳಿಗೆ, ಇನ್ನು ಕೆಲವು ಹಳ್ಳಿಗಳಲ್ಲಿ ಸ್ಥಳ ಸಿಗಲಾರದ ಕಾರಣ ಸ್ವಲ್ಪ ಮಟ್ಟಿಗೆ ನಿಂತಿದ್ದಾವೆ. ಮತ್ತು ಹಳ್ಳಿಗಳಲ್ಲಿ ನಾವು ಯಾವ್ಯಾವ ರೋಡು ರಸ್ತೆಗಳನ್ನು ಹೇಳಿದ್ದೇವೆ, ಆ ಕೆಲಸಗಳು ಕೂಡ ಮಾಡಿದ್ದಾರೆ. ಮತ್ತು ಸಮಾಜದಲ್ಲಿ ನಾವು ನಮ್ಮ ಸಮಾಜಕ್ಕಾಗಿ ಕೇಳಿಕೊಂಡಂಥ ಸ್ಥಾನಮಾನಗಳಲ್ಲಿ ನಾವು ಇಟ್ಟ ಬೇಡಿಕೆಗಳು, ಕೆಲವು ಬೇಡಿಕೆಗಳನ್ನು ಕೂಡ ಪೂರೈಸಿದ್ದಾರೆ, ಕೊಟ್ಟಿದ್ದಾರೆ ನಮ್ಮ ಸಮಾಜಕ್ಕೆ. ಹಿಂದೆ ಪುರಸಭೆ ಅಧ್ಯಕ್ಷ ಸ್ಥಾನದಲ್ಲಿ ನಮ್ಮ ಸಮಾಜದವರಿಗೆ ಕೊಡಬೇಕಂತ ಬೇಡಿಕೆ ಇಟ್ಟಾಗ ಚಿತ್ತಾಪುರ ತಾಲೂಕಿನ ಪುರಸಭಾ ಅಧ್ಯಕ್ಷ ಸ್ಥಾನ ನಮ್ಮ ಸಮಾಜದವರಿಗೆ ಕೊಟ್ಟಿದ್ದಾರೆ. ಮತ್ತು ಹಿಂದೆ ವಾಡಿಯಲ್ಲಿ ಕೂಡ ನಮ್ಮ ಸಮಾಜದವರಿಗೆ ಪುರಸಭೆಯಲ್ಲಿ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಮತ್ತು ಹಿಂದೆ ಸರ್ಕಾರ ಅಧಿಕಾರವಿದ್ದಾಗ ಇಂದಿನ ಅಧಿಕಾರದಲ್ಲಿ ಒಂದು ಸರ್ಕಾರ ನೋಟ್ರಿ ಎಲ್ಲ ಸಮಾಜಕ್ಕಾಗಿ ಬಂದದ್ದನ್ನು ನಾವು ಇಟ್ಟ ಬೇಡಿಕೆಯನ್ನು ನಮ್ಮ ಸಮಾಜದ ಅವರಿಗೆ ಕೊಡಬೇಕೆಂದು ಬೇಡಿಕೆ ಇಟ್ಟಾಗ ಆ ನೋಟ್ರಿ ಸ್ಥಾನವನ್ನು ಸಮಾಜದವರಿಗೆ ಒಪ್ಪಿಕೊಂಡು ಪ್ರಿಯಾಂಕಾ ಸಾಹೇಬ್ರು ಇಂದು ಕೊಟ್ಟಿದ್ದಾರೆ. ಮತ್ತು ಯಾವ್ಯಾವ ಕೆಲಸಗಳು ನಾವು ತಾಲೂಕಿನಲ್ಲಿ ಎಲ್ಲರಂತೆ ನಮಗೂ ಕೂಡ ಅಂಬೇಡ್ಕರ್ ಅವರ ಭವನವನ್ನು ಬಹಳ ದಿವ್ಯವಾಗಿ ಮಾಡಿದ್ದಕ್ಕಾಗಿ ನಮಗೂ ಕೂಡ ಅಂಥ ಜಗಜೀವನರಾಮ್ ಭವನವನ್ನು ಕೊಡಬೇಕೆಂದು ಬೆ ಸಮಾಜದವರೆಲ್ಲ ಬೇಡಿಕೆ ಇಟ್ಟಾಗ ಅದರಂತೆ ಕೂಡ ಅದಕ್ಕೆ ಜಾಗವನ್ನು ಮತ್ತು ಭವನ ಮಂಜೂರವನ್ನು ಕೊಟ್ಟು ಈಗಲೇ ಭವನ ಮುಗಿಯುವ ಹಂತದವರೆಗೆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ.